ನಿಮ್ಮ ತಂದೆಗೆ ಏನಂತ ಕರೀತಾ ಇದ್ದೆ ನೀನು?
ಡ್ಯಾಡಿ.
ಕೇಳು ಡ್ಯಾಡಿಗೆ, ಚೆನ್ನಾಗಿದೆಯಾ ಡ್ಯಾಡಿ ಅಂತ ಕೇಳು.
ಚೆನ್ನಾಗಿದ್ದೆ ಡ್ಯಾಡಿ.
ಏನು ಹೇಳ್ತಾ ಇದ್ದಾರೆ?
ಸ್ಮೈಲ್ ಮಾಡ್ತಾ ಇದ್ದಾರೆ.
ಏನು ಮಾಡ್ತಾ ಇದ್ದಾರೆ?
ಸ್ಮೈಲ್.
ಸ್ಮೈಲ್, ನಗ್ತಾ ಇದ್ದಾರೆ. ಓಕೆ. ಡ್ಯಾಡಿಗೆ ಕೇಳು, ಸಾಯಕ್ಕಿಂತ ಮುಂಚೆ ಏನಾದ್ರೂ ಆಸೆ ಇತ್ತಾ?
ಏನಾದ್ರು ಆಸೆ ಇತ್ತ ಡ್ಯಾಡಿ ಇದಕ್ಕಿಂತ ಮುಂಚೆ?
ಏನಿತ್ತಂತೆ?
ನೀನೇ ಇರುತ್ತಲ್ಲ, ಸ್ಮೈಲ್ ಮಾಡ್ತಾ ಇದ್ದಾರೆ.
ಸರಿ, ಮಾತಾಡು ಡ್ಯಾಡಿ. ನಮ್ಮಿಂದ ಏನಾದರೂ ತಪ್ಪಾಗಿದ್ರೆ ಕ್ಷಮಿಸ್ಬಿಡು, ಕ್ಷಮಿಸ್ಬಿಟ್ಟು ಮಾತಾಡು ಅಂತ ಹೇಳು. ಅಮ್ಮನಿಂದ ನನ್ನಿಂದ ಏನಾದರೂ ತಪ್ಪಾಗಿದ್ರೆ ಕ್ಷಮಿಸಿ ಮಾತಾಡು ಡ್ಯಾಡಿ.
ನನ್ನಿಂದ ಮಮ್ಮಿಯಿಂದ ಏನಾದ್ರು ಬೇಜಾರಾಗಿದ್ರೆ ಕ್ಷಮಿಸ್ಬಿಡು ಡ್ಯಾಡಿ, ಪ್ಲೀಸ್ ಮಾತಾಡು.
ಅವರು ಆಯಸ್ ಇಷ್ಟೇ ಇತ್ತಾ ಅಥವಾ ಆಯಸ್ ಮುಗ್ದಿತ್ತಾ ಕೇಳು. ಆಯಸ್ ಇನ್ನೂ ಇತ್ತಾ ಅಥವಾ ಮುಗ್ದಿತ್ತಾ?
ಡ್ಯಾಡಿ ಆಯಸ್ ಇನ್ನೂ ಇತ್ತ ಮುಗ್ದಿತ್ತಾ? ಇತ್ತು ಅಂತ ಇದಾರೆ.
ಇತ್ತು ಅಂತ ಇದ್ದಾರೆ. ಓಕೆ. ನಮ್ಮಿಂದ ಏನಾದರೂ ತಪ್ಪಾಗಿದ್ರೆ ಕ್ಷಮಿಸು ಡ್ಯಾಡಿ. ನಿನ್ನ ಆಸೆ, ಕೊನೆ ಆಸೆ ಏನಿತ್ತು ಹೇಳು.
ನಮ್ಮಿಂದ ಏನಾದ್ರು ಬೇಜಾರಾಗಿದ್ರೆ ಕ್ಷಮಿಸು ಡ್ಯಾಡಿ. ನಿನ್ ಕೊನೆ ಆಸೆ ಏನಾದ್ರು ಇತ್ತಾ?
ಏನ್ ಹೇಳ್ತಾ ಇದ್ದಾರೆ?
ಇತ್ತು ಅಂತ ಇದಾರೆ.
ಏನಿತ್ತು? ಇತ್ತು ಅಂದ್ರೆ ಏನ್ ಆಸೆ ಇತ್ತು, ಅದನ್ನ ನಾವು ಪೂರ ಮಾಡ್ತೀವಿ. ನಿನ್ನ ಆಸೆ ಏನಿತ್ತು?
ನಿನ್ನ ಆಸೆ ಏನ್ ಡ್ಯಾಡಿ, ನಾವು ಪೂರೈಸ್ತೀವಿ. ಮಮ್ಮಿ ಚೆನ್ನಾಗ್ ನೋಡ್ಕೊ.
ಮಮ್ಮಿಗೆ ಚೆನ್ನಾಗಿ ನೋಡ್ಕೊ. ಓಕೆ.
ನಿನ್ ಕಾಲ್ ಮೇಲೆ ನೀನ್ ನಿಂತ್ಕೊ, ಯಾರ ಹತ್ರನೂ ಬೈಸ್ಕೊಂಬೇಡ.
ಓಕೆ. ಮತ್ತೇನ್ ಹೇಳ್ತಾ ಇದ್ದಾರೆ?
ಹುಷಾರಾಗಿರು.
ಓಕೆ. ಅಮ್ಮನಿಗೆ ಏನಾದ್ರೂ ಹೇಳಕ್ ಇಷ್ಟಪಡ್ತಾರಾ? ಅಮ್ಮನ್ನ ಅರ್ಧ ಇದ್ರಲ್ಲೇ ಬಿಟ್ಟು ಹೋದ್ರು ಅಲ್ವಾ? ಅಮ್ಮನಿಗೆ ಏನಾದ್ರೂ ಹೇಳ್ಕೊಳ್ಳೋದಿದೆಯಾ ಕೇಳು.
ಮಮ್ಮಿಗೇನಾದ್ರೂ ಹೇಳೋದಿದ್ಯಾ ಡ್ಯಾಡಿ? ಮಮ್ಮಿನ ಅರ್ಧದಲ್ಲೇ ಬಿಟ್ಟೋದಲ್ಲ.
ಏನು ಮಾತಾಡ್ತಲ್ಲ, ಬೇಜಾರಲ್ಲಿದ್ದಾರೆ.
ಓಕೆ, ಸರಿ. ಮಮ್ಮಿ ಮಾತು ಎತ್ತಿದ್ರೆ ಏನು ಮಾತಾಡಲ್ಲ ಅವರು, ಯಾಕಂದ್ರೆ ಅಲ್ಲಿ ಪ್ರೀತಿ ಜಾಸ್ತಿ ಇರುತ್ತಲ್ಲ ಅಲ್ಲಿ, ಹಂಗೇನೆ. ಸರಿ, ನೀನು ಎಷ್ಟನೇ ಲೋಕದಲ್ಲಿದೆಯಾ ಡ್ಯಾಡಿ ಮೇಲೆ?
ಎಷ್ಟನೇ ಹೋಗ್ತಿದ್ದೆ ಡ್ಯಾಡಿ? 3.
ಓಕೆ. ಅವರು ಏನಾಗಿದೆ? ಅವರು ಸಾಯೋ ಟೈಮಲ್ಲಿ ಏನಾಯ್ತು? ಅವ್ರು
ಏನಾಯ್ತು ಡ್ಯಾಡಿ?
ಮಲಗಿದ್ದಲ್ಲೇ ತೀರ್ ಹೋದ್ರಾ ಡ್ಯಾಡಿ?
ಹ್ಮ್.
ಹಾ, ಏನಾಗಿತ್ತು ಕೇಳು, ಏನ್ ತೊಂದರೆ ಆಯ್ತು ಅವ್ರಿಗೆ ಸಾಯೋ ಟೈಮಲ್ಲಿ?
ಏನಾಯ್ತು ಡ್ಯಾಡಿ? ಮಲ್ಕೊಂಡಿತ್ತಲ್ಲ.
ನೀನ್ ಅಳ್ಬೇಡ, ಅವ್ರಿಗೆ ಕೇಳು. ಅಳ್ಬಾರ್ದಲ್ಲ ನೀನು, ಅಳ್ಬೇಡಮ್ಮ ನೀನು. ಒಳ್ಳೆ ಆಸ್ಪತ್ರೆಗೆ ಕರ್ಕೊಂಡು ಹೋಗದಿದ್ದಕ್ಕೆ ನಿಮ್ಮ ಅಮ್ಮನ ಮೇಲೆ ಬೇಜಾರ?
ತುಂಬಾ ನೋವುತ್ತಂತೆ.
ಹ್ಮ್ ಹ್ಮ್ ತುಂಬಾ ನೋವಾಯ್ತಂತ?
ಹ್ಮ್.
ಓಕೆ. ಹೇಳ್ಕೊಳಕ್ ಆಗ್ಲಿಲ್ವಾ ನಿಮ್ಮ ಯಾರ ಮುಂದಾದ್ರೂ ಹೇಳ್ಕೋಬೇಕಾಗಿತ್ತಲ್ವಾ?
ಮಲ್ಕೊಂಡಿರ್ಬೇಕಾದ್ರೆ ತುಂಬಾ ನೋವಾಯ್ತಂತೆ, ಪ್ರಾಣ ಹೋಗ್ಬೇಕಾದ್ರೆ.
ಪ್ರಾಣ ಹೋಗ್ಬೇಕಾದ್ರೆ ತುಂಬಾ ನೋವಾಯ್ತಂತ. Okay okay. ನೀವೆಲ್ಲ ಮಲ್ಕೊಂಡಿದ್ರ ಆ ಟೈಮಲ್ಲಿ?
ಇಲ್ಲ,
ನೀವು ಇದ್ರ ಅವ್ರ ಹತ್ರ?
ಮಮ್ಮಿ ಇದ್ರು.
ಓಕೆ ಓಕೆ, ಪರವಾಗಿಲ್ಲ. ಸರಿ. ನಿನಗೆ ಯಾರಾದ್ರೂ ಏನಾದ್ರೂ ಮಾಡಿದ್ರಾ ಅಂತ ಕೇಳ್ತಾ ಇದ್ದಾರೆ ಅಮ್ಮ, ಅದಕ್ಕೇನ್ ಹೇಳ್ತಾರೆ?
ಬ್ಲ್ಯಾಕ್ ಮ್ಯಾಜಿಕ್ ಏನಾರ ಮಾಡಿದ್ರ ಡ್ಯಾಡಿ? ಏನು ಮಾತಾಡ್ತಾ ಇಲ್ಲ, ಕೋಪ ಮಾಡ್ಕೊಂಡಿದ್ದಾರೆ.
ಇಲ್ಲ ಇಲ್ಲ, ಕೋಪ ಮಾಡ್ಕೋತಾ ಇದ್ದಾರಾ?
ಹ್ಮ್.
ಯಾಕೆ, ಯಾರ ಮೇಲೆ ಕೋಪ? ಹ್ಮ್ ಯಾರ ಮೇಲೆ ಕೋಪ? ಯಾರ ಮೇಲೆ?
ಕೋಪ ಯಾಕೆ ಬಂದಿದೆ?
ಹ್ಮ್ ಯಾರ ಮೇಲೆ ಕೋಪ ಅವ್ರಿಗೆ?
ಅವ್ರ ಅಪ್ಪ ಮುಖ ಕಾಣಿಸ್ತಿದೆ,
ಓಕೆ, ಅವರಪ್ಪ ಅಂತ ಕಾಣಿಸುತ್ತೆ. ಓಕೆ, ಸರಿ.
ಅವ್ರ ತಮ್ಮ ಮುಖನು.
ಅವ್ರ ತಮ್ಮ. ಓಕೆ, ಸರಿ. ಅದು ಹೇಳಲ್ಲ ಅವರು, ಯಾವಾಗ ಇವರೇ ಹಿಂಗೆ ಮಾಡಿದ್ದಾರೆ ಅಂತ ಹೇಳಲ್ಲ, ಅವ್ರಿಗೆ ಗೊತ್ತಿರುತ್ತೆ ಏನಾಗಿದೆ ಅಂತ. ಓಕೆ, ಅದು ಹೇಳ್ಬಾರ್ದು ಅಂತ ಹೇಳ್ಕೊಟ್ಟಿರ್ತಾರೆ, ಸರಿನಾ? ಏನೇನು ಹೇಳಬೇಕು, ಯಾವುದಕ್ಕೆ ಉತ್ತರ ಕೊಡಬೇಕು, ಅಷ್ಟಕ್ಕೆ ನಮಗೆ ಉತ್ತರ ಸಿಗೋದು.
ಕೇಳು ಡ್ಯಾಡಿ, ಕೇಳಿ ನೋಡೋಣ ಯಾರು ಮಾಡಿದ್ದಾರೆ ಬ್ಲ್ಯಾಕ್ ಮ್ಯಾಜಿಕ್. ಅವ್ರ ಹೆಸರು ಏನಾದರೂ ಹೇಳಕ್ ಇಷ್ಟಪಡ್ತಾರಾ?
ಡ್ಯಾಡಿ ಯಾರು ಮಾಡಿದ್ದಾರೆ ಡ್ಯಾಡಿ? ಯಾರು ಬ್ಲ್ಯಾಕ್ ಮಾಡಿದ್ದಾರೆ ಅಂತ ಏನು ಹೇಳುತ್ತಲ್ಲ.
ಓಕೆ ಓಕೆ, ಪರವಾಗಿಲ್ಲ. ಸರಿ, ಇವಾಗ ಒಳ್ಳೆ ಒಳ್ಳೆ ಮಾತು ಮಾತಾಡೋಣ. ಓಕೆ, ಎಲ್ಲಿ ಹುಟ್ಟು ಬರ್ತಾರೆ ಡ್ಯಾಡಿ?
ಎಲ್ಲಿ ಬರ್ತೀಯ ಡ್ಯಾಡಿ ಮತ್ತೆ? ನನ್ನ ನೋಡ್ಕೊಂಡು ಸ್ಮೈಲ್ ಮಾಡ್ತಾ ಇದಾರೆ.
ಏನ್ ಮಾಡ್ತಾ ಇದ್ದಾರೆ?
ಸ್ಮೈಲ್.
ಯಾರನ್ನ ನೋಡ್ತಾ ಸ್ಮೈಲ್ ಮಾಡ್ತಾ ಇದ್ದಾರೆ?
ನನ್ನ.
ಹಂಗಂದ್ರೆ ನಿನ್ನ ಹೊಟ್ಟೆಲೇ ಹುಟ್ಟು ಬರ್ತಾರೆ. ಓಕೆ ಸರಿ, ಏನಾಗಿ ಹುಟ್ಟು ಬರ್ತಾರೆ? ಗಂಡ ಹೆಣ್ಣ? ಏನಾಗಿ ಹುಟ್ಟು ಬರ್ತಾರೆ?
ಕಂಡು.
ಗಂಡು. ಯಾರ ಹೊಟ್ಟೆಲಿ ಹುಟ್ಟು ಬರ್ತಾರೆ?
ಯಾರು ತೋರಿಸ್ತಾರೆ ಡ್ಯಾಡಿ? ನಿನ್ನ ಹೊಟ್ಟೆಯಲ್ಲಿ ಕರಿಯ ಅಂತ ಇದ್ದಾರೆ.
ಏನಂತೆ?
ನಿನ್ನ ಹೊಟ್ಟೆಯಲ್ಲಿ ಕರಿಯ, ನನ್ನ ಹಂಗೆ ಕರಿಯೋದು.
ಏನಂತ ಕರೀತಾರೆ ನಿನ್ನನ್ನ?
ಕರಿಯ.
ನೀನ್ ಕಪ್ಪಗಿದ್ಯಾ?
ಹ್ಮ್.
<laughs> ಓಕೆ, ನಿನ್ನ ಹೊಟ್ಟೆಲಿ ಹುಟ್ಟು ಬರ್ತಾರೆ, ಗಂಡು ಮಗ ಹುಟ್ಟು ಬರ್ತಾರೆ. ಓ, ನಿನ್ನನ್ನು ಹಂಗೆ ಕರೆಯೋದು, ಡ್ಯಾಡಿ ಹಂಗೆ ಕರೀತಾ ಇದೆ. ಖುಷಿ ಆಗ್ತಾ ಇದೆಯಾ ನಿನಗೆ?
ಹ್ಮ್.
ಹ್ಮ್ ಹ್ಮ್ ಸರಿ. ಆಮೇಲೆ ಅಮ್ಮನಿಂದ ಓಕೆ, ನಾವು ಕ್ಷಮೆ ಕೇಳಿದೀವಿ ಇವಾಗ. ಅಲ್ಲಿ ಚೆನ್ನಾಗಿದ್ದಾರಾ, ಸಂತೋಷವಾಗಿದ್ದಾರಾ ಡ್ಯಾಡಿ?
ಅಲ್ಲಿ ಸಂತೋಷವಾಗಿದ್ಯಾ ಡ್ಯಾಡಿ? ನಗ್ತಾರೆ, ಸುಮ್ಮನೆ ಆಗ್ತಾರೆ, ಹೇಳ್ತಾರೆ.
ಓಕೆ, ನಗ್ತಾ ಇದ್ದಾರಲ್ವಾ?
ಹ್ಮ್.
ಓಕೆ, ಇವಾಗ ನಿಮ್ಮ ತಂದೆನ ನಿನ್ನ ಹತ್ರ ಕರಿ, ನಿನ್ನ ಹತ್ರ ಬರಕ್ ಹೇಳು.
ಆದ್ರೆ
ಬಂದ್ರ?
ಇಲ್ಲ.
ಬರ್ತಾರೆ, ಬಾ ಅಂತ ಹೇಳು. ಡ್ಯಾಡಿ ಅಲ್ವಾ, ನಿನ್ ಮೇಲೆ ಪ್ರೀತಿ ಇದೆ ಅಲ್ವಾ ಡ್ಯಾಡಿಗೆ? ಬಾ ಅಂತ ಹೇಳು.
ಪ್ಲೀಸ್ ಬಾ ಡ್ಯಾಡಿ.
ಅಪ್ಕೋಬೇಕಲ್ವಾ ಡ್ಯಾಡಿನ ನೀನು?
ಹ್ಮ್.
ಮತ್ತೆ ಕರಿ ಮತ್ತೆ ಡ್ಯಾಡಿನ. ಬಂದ್ರ?
ಹ್ಮ್.
ಓಕೆ, ಅಪ್ಕೋ ಡ್ಯಾಡಿನ, ಅಪ್ಕೋ. ಅಪ್ಕೊಂಡಿದ್ಯಾ?
ಹ್ಮ್.
ಅಳ್ಬಾರ್ದು. ಡ್ಯಾಡಿ ಏನು ಮಾಡ್ತಾ ಇದ್ದಾರೆ?
ನನ್ ತಲೆ ಮೇಲೆ ಕೈ ಇಟ್ಕೊಂಡಿದ್ದಾರೆ.
ನಿನ್ನ ತಲೆ ಮೇಲೆ ಕೈ ಇಟ್ಟಿದ್ದಾರೆ. ಓಕೆ ಡ್ಯಾಡಿ, ನಾನು ಮುಂದೆ ಏನು ಮಾಡಬೇಕು? ನನ್ನ ಭವಿಷ್ಯದಲ್ಲಿ ಏನು ಮಾಡಬೇಕು? ನಿನ್ನ ಜೊತೆಲೇ ಇರ್ತೀಯಾ ನನ್ನ ಜೊತೆಲೇ?
ಡ್ಯಾಡಿ ಮುಂದೆ ಏನ್ ಮಾಡ್ಬೇಕು? ನನ್ ಜೊತೆಲೆ ಇರ್ತೀಯಾ? ನನ್ ಕಾಲ್ ಮೇಲೆ ನಾನ್ ನಿಂತ್ಕೋಬೇಕಂತೆ.
ನಿನ್ನ ಕಾಲ್
ಯಾವಾಗ್ಲೂ ಇರ್ತಾರಂತೆ ನನ್ ಜೊತೆ.
ಓಕೆ, ನಿನ್ನ ಕಾಲ್ ಮೇಲೆ ನೀನು ನಿಂತ್ಕೋಬೇಕು, ಯಾವಾಗಲೂ ನಿನ್ನ ಜೊತೆಲೇ ಇರ್ತಾರಂತೆ. ಓಕೆ, ಸರಿ. ಅಲ್ಲಿ ಅಮ್ಮ ಇದ್ದಾರೆ, ಅಮ್ಮನ ಹತ್ರ ಹೋಗಕ್ಕೆ ಹೇಳು.
ಡ್ಯಾಡಿ ಇಲ್ಲೇ ಮಮ್ಮಿ ಐತೆ, ಮಮ್ಮಿ ಹತ್ರ ಹೋಗು.
ಹೋದ್ರ?
ನೋಡ್ತಾ ಇದಾರೆ.
ಯಾರಿಗೆ ನೋಡ್ತಾ ಇದ್ದಾರೆ?
ಮಮ್ಮಿನ.
ಮಮ್ಮಿನ ನೋಡ್ತಾ ಇದ್ದಾರೆ. ಏನಾದರೂ ಹೇಳ್ಬೇಕಾ ಮಮ್ಮಿಗೆ?
ನೋಡ್ತಾ ಇದಾರೆ ಹತ್ಕೊಂಡು.
ಹತ್ಕೊಂಡು ಅಳ್ತಾ ಇದ್ದಾರಾ ಡ್ಯಾಡಿ?
ಹ್ಮ್.
ಓಕೆ, ಅಳ್ಬೇಡ ಡ್ಯಾಡಿ ಅಂತ ಹೇಳು.
ಅಳ್ತಾರೆ ಡ್ಯಾಡಿ.
ಅಮ್ಮನ ಒಂದ್ಸತಿ ಅಪ್ಕೊಳ್ಳಕ್ ಹೇಳು.
ಮಮ್ಮಿಗೊಂದ್ಸಲಿ ತಕ್ಕೋ.
ಅಮ್ಮನಿಗೆ ಹೇಳು, ಏನಾದರೂ ಕೇಳಬೇಕಾ ಅಮ್ಮ, ಕೇಳು ಅಂತ ಹೇಳು ನಿಮ್ಮ ಡ್ಯಾಡಿಗೆ.
ಏನಾದ್ರೂ ಕೇಳ್ಬೇಕಮ್ಮ?
ನಿಮ್ಗೆ ಏನಾಗಿತ್ತು? ದುಡ್ಡು ನಿದ್ದೆ ಇರ್ತಾರಲ್ಲ, ಎಲ್ಲರೂ ಏನಾದ್ರು ಮಾಡಿದ್ರ?
ಏನು ಹೇಳ್ತಾ ಇದ್ದಾರೆ ಅಮ್ಮ?
ಡ್ಯಾಡಿ ಹೇಳೋದ್ ಕೇಳಿಸ್ತಿದೆ.
ಓಕೆ, ಡ್ಯಾಡಿ ಹೇಳೋದು ನಿನಗೆ ಕೇಳಿಸ್ತಾ ಇದೆ. ಡ್ಯಾಡಿ ಏನು ಹೇಳ್ತಾ ಇದ್ದಾರೆ ಅಮ್ಮನಿಗೆ?
ಗೊತ್ತಿಲ್ಲ ಮಮ್ಮಿ, ಮಲ್ಕೊಂಡಿದ್ದೆ, ತುಂಬಾ ನೋವಾಯ್ತು.
ಓಕೆ ಓಕೆ,
ಅವ್ರು ನಮ್ಮ ಮೇಲೆಲ್ಲ ಜೀವ ಬಿಟ್ಬಿಟ್ಟಿಲ್ಲ, ಏನಾಯ್ತು ಅಂತ ನನ್ಗೆ ಇವಾಗಲೂ ಗೊತ್ತಾಯ್ತು.
ಇವಾಗ ಅಮ್ಮನ ತೊಡೆ ಮೇಲೇನೆ ಅಮ್ಮನ ಹತ್ರನೇ ಜೀವ ಬಿಟ್ಬಿಟ್ರು. ಕೊನೆಯದಾಗಿ ಏನಾದರೂ ಹೇಳಕ್ ಇಷ್ಟಪಡ್ತಾ ಇದ್ರ ಆ ಟೈಮಲ್ಲಿ ಅಪ್ಪ ಅಮ್ಮನಿಗೆ? ಕೊನೆ ಮಾತು.
ಏನ್ ಗೊತ್ತಿಲ್ಲ.
ಮೇಡಮ್, ನೀವು ಅಳಬೇಡಿ, ಸುಮ್ಮನೆ ಇರಿ. ಏನು ಹೇಳ್ತಾ ಇದ್ದಾರೆ ಡ್ಯಾಡಿ?
ಏನು ಮಾತಾಡ್ತಿಲ್ಲ.
ಏನು ಮಾತಾಡ್ತಿಲ್ವಾ? ಹ್ಞೂ ಹ್ಞೂ ಸರಿ, ನಿನ್ನ ಹತ್ರ ಕರಿಯಮ್ಮ ಡ್ಯಾಡಿನ, ನಿನ್ನ ಹತ್ರ ಕರಿ.
ಬಾ ಡ್ಯಾಡಿ ನನ್ನ ಹತ್ರ.
ಬಂದ್ರಾ?
ಇಲ್ಲ.
ಎಲ್ಲಿದ್ದಾರೆ?
ಕಾಣಿಸ್ತಲ್ಲ.
ಕಾಣಿಸ್ತಾ ಇಲ್ವಾ? ಮತ್ತೆ ಅಮ್ಮಂದ ದುಃಖ ಜಾಸ್ತಿ ಆಗ್ಬಿಡುತ್ತಲ್ವಾ? ಮತ್ತೆ ಹೆಂಗ್ ಕಾಣಿಸ್ತಾರೆ ಹೇಳಮ್ಮ? ಸುಮ್ಮನೆ ಇರ್ಬೇಕು ಈ ಟೈಮಲ್ಲಿ. ಒಂದ್ ಮಾತು ಕೇಳಕ್ ನಾವು ಹೇಳಿರ್ತೀವಿ ಬರೀ. ಅವ್ರು ಹೆಂಗ್ ಬಿಟ್ಟು ಹೋದೆ ಅಂತ ಕೇಳಿದ್ರಲ್ವಾ ಇವಾಗ ಅಮ್ಮ ಒಂದ್ ಮಾತು.
ಹ್ಮ್.
ಇದೆಲ್ಲ ಕೇಳಬಾರ್ದಲ್ವಾ? ಆ ಥರ ಕೇಳಬಾರ್ದು. ಯಾಕೆ ನಾವು ಕ್ವಶನ್ ಕೇಳ್ತೀವಿ? ನಮ್ಗೆ ಯಾಕೆ ಬರ್ದು ಕಳಿಸ್ತೀರಾ ನೀವು? ನೋವಿನ ಕ್ವಶನ್, ಅವ್ರಿಗೆ ನೋವು ಕೊಡೋ ಕ್ವಶನ್ ಇದ್ರೆ ಅವ್ರು ಬರೋದೇ ಇಲ್ಲ ಫಸ್ಟ್ ಆಫ್ ಆಲ್ ಮಾತಾಡೋಕ್ಕೆ, ಅಲ್ವಾ? ಸರಿ ಡ್ಯಾಡಿ, ನನ್ನ ಕಣ್ ಮುಂದೆ ಕಾಣಿಸ್ಕೊ ಪ್ಲೀಸ್. ನಿನ್ನ ಆಶೀರ್ವಾದ ತಗೋಬೇಕು ನಾವು. ನಿನಗೆ ನೋವಾಗೋ ಥರ ನಾವು ಕ್ವಶನ್ ಕೇಳಲ್ಲ. ಹೇಳು ಡ್ಯಾಡಿಗೆ,
ಡ್ಯಾಡಿ ಪ್ಲೀಸ್, ನನ್ ಕಣ್ಣಿಂದ ಕಾಣಿಸ್ಕೊ, ನೀನ್ ನೋವಾಗುತ್ತೆ ನಾವು ಕೇಳಲ್ಲ. ನಿನ್ನ ಆಶೀರ್ವಾದ ತಗೋಬೇಕು.
ಅಲ್ವಾ? ಆಶೀರ್ವಾದ ತಗೋಬೇಕಲ್ವಾ ಅವ್ರದ್ದು?
ಹ್ಮ್.
ಕಾಣಿಸ್ತಾ ಇದ್ದಾರಾ? ಬಂದ್ರ ನಿನ್ನ ಹತ್ರ?
ಇಲ್ಲ, ತುಂಬಾ ದೂರದಲ್ಲಿದ್ದಾರೆ.
ಓಕೆ, ದೂರದಲ್ಲಿದ್ದಾರಾ? ಓಕೆ, ಕರಿಯೋಣ ಪಪ್ಪನ ಕರಿಯೋಣ. ರಿಕ್ವೆಸ್ಟ್ ಮಾಡ್ಕೊ ನಿಮ್ಮ ತಂದೆಗೆ, ಡ್ಯಾಡಿ ಆಶೀರ್ವಾದ ತಗೋಬೇಕು ಲಾಸ್ಟಲ್ಲಿ, ಕೊನೆಯದಾಗಿ ನಿಮ್ಮ ಆಶೀರ್ವಾದ ಬೇಕು ಅಲ್ವಾ? ಬಾ ಡ್ಯಾಡಿ, ಒಂದ್ಸತಿ ನನ್ನ ಹತ್ರ ಬಾ, ಅಪ್ಕೋಬೇಕು, ನಿಮ್ಮ ಕಾಲಿಗೆ ಬಿದ್ದು ನಾನು ಆಶೀರ್ವಾದ ತಗೋಬೇಕು ಅಂತ ಕರಿಯಮ್ಮ.
ಬಾ ಡ್ಯಾಡಿ, ಲಾಸ್ಟ್ ಒಂದ್ಸಲಿ ಬಾ, ನಿನ್ನ ಆಶೀರ್ವಾದ ತಗೋಬೇಕು, ನೀನ್ ತಕ್ಕೋಬೇಕು ಬಾ ಡ್ಯಾಡಿ.
ಬಂದ್ರ?
ಹ್ಮ್.
ನಿನ್ನ ಹೊಟ್ಟೆಲಿ ಹುಟ್ಟು ಬರ್ತಾ ಇದ್ದಾರೆ ಅವರು ಅಲ್ವಾ? ಏನ್ ಹೆಸರು ಇಡ್ಬೇಕು ಕೇಳು ನಿಮ್ಮ ಡ್ಯಾಡಿಗೆ. ನಿಮ್ಮ ಡ್ಯಾಡಿ ಹುಟ್ಟು ಬರ್ತಾರಲ್ಲ, ಆಗ ಹೆಸರು ಏನ್ ಇಡ್ಬೇಕು?
ನೀವೇ ಡ್ಯಾಡಿ. ಪುಟ್ಟ.
ಏನಂತ ಹೆಸರು ಇಡ್ಬೇಕಂತೆ?
ಪುಟ್ಟ.
ಪುಟ್ಟ. ಪುಟ್ಟ ಅಂದ್ರೆ ಯಾರಿಗಾದ್ರೂ ಇಷ್ಟನಾ ಅದು ಪುಟ್ಟ ಅನ್ನೋದು ನಿಮ್ಮ ಮನೇಲಿ?
ಮಮ್ಮಿ ಹಂಗೆ ಕರೀತದೆ ಡ್ಯಾಡಿನ.
ಓ, ಮಮ್ಮಿ ಹಂಗೆ ಕರೀತಾ ಇತ್ತಾ? ಪುಟ್ಟ ಅಂತ ಕರೀತಾ ಇತ್ತಾ?
ಹ್ಮ್.
ಸರಿ, ಓಕೆ, ಪುಟ್ಟ ಅಂತಾನೆ ಇಡೋಣ. ಓಕೆ ನೋಡು, ಆ ಮಮ್ಮಿ ಇಷ್ಟದಂತೆನೆ ಮಮ್ಮಿ ಕರಿತಾ ಇದ್ರಲ್ಲ, ಮಮ್ಮಿಗೆ ಏನ್ ಇಷ್ಟನೋ ಅದೇ ಇಷ್ಟ ಅವ್ರಿಗೂ ಕೂಡ ಹೆಸರು. ಸರಿ ಡ್ಯಾಡಿ, ಅದೇ ಇಡ್ತೀವಿ ಅಂತ ಹೇಳು.
ಹ್ಮ್.
ಇವಾಗ ಅವ್ರ ಕಾಲಿಗೆ ಬಿದ್ದು ನಮಸ್ಕಾರ ಮಾಡಮ್ಮ.
ಹ್ಮ್.
ಆಶೀರ್ವಾದ ಮಾಡ್ತಾ ಇದ್ದಾರ?
ಹ್ಮ್.
ಕೈಯಲ್ಲಿ ಇಟ್ಟಿದ್ದಾರೆ ತಲೆ ಮೇಲ ಅಥವಾ ನಿನ್ ಭುಜದ ಮೇಲ, ಬೆನ್ನ ಮೇಲ?
ತಲೆ ಮೇಲೆ, ಅಲ್ಲಿ ತಲೆ ತೆಗ್ದಾಗ್ತಾ.
ತಲೆ ಮೇಲೆ ಇಟ್ಟಿದ್ದಾರೆ, ಆದ್ರೆ ತಲೆಗೆ ಟಚ್ ಆಗ್ತಾ ಇಲ್ವಾ ಅವ್ರ ಕೈ ನಿನಗೆ?
ಹ್ಮ್.
ಅವ್ರು ಇಟ್ಟಿದ್ದಾರೆ ಅಲ್ವಾ ತಲೆ ಮೇಲೆ?
ಹ್ಮ್.
ಓಕೆ, ಹಾ ಹಾ ಸರಿ, ಇಟ್ಟಿದ್ದಾರೆ ಅವರು.
ಆಶೀರ್ವಾದ ಮಾಡ್ತಾ ಇದ್ದಾರೆ.
ನಿನ್ ತಲೆಗೆ ಫೀಲ್ ಮಾಡ್ಕೊ. ಓಕೆ, ಸರಿ. ಒಂದ್ಸತಿ ನಿನ್ಗೆ ಏನಂತ ಕರಿತಾ ಇದ್ರು ಅದನ್ನ ಕರಿಯಕ್ ಹೇಳು.
ಏನಂತ ಕರಿತಾ ಇದ್ದೆ ಅಂತ ಕರೀತಾ ಇದ್ದೀನಲ್ಲ ಒಂದ್ಸಲಿ.
ಕರಿತಾ ಇದಾರ?
ಕೇಳಿಸ್ತಿದೆ.
ಏನ್ ಮಾಡ್ತಾ ಇದಾರೆ?
ಕರಿಯೋದ್ ಕೇಳಿಸ್ತಿದೆ.
ಕೇಳಿಸ್ತಿದೆ. ಏನಂತ ಕರಿತಾ ಇದಾರೆ ನಮಗ್ ಗೊತ್ತಾಗ್ತಾ ಇಲ್ಲಲ್ವಾ? ನಮಗ್ ಹೇಳ್ಬೇಕು ನೀನು.
ಕರಿಯ ಅಂತ.
ಕರಿಯ ಅಂತ ಕರಿತಾ ಇದ್ದಾರೆ. ಓಕೆ, ಸರಿ. ಇವಾಗ ಅಮ್ಮನಿಗೆ ಹೇಳು, ಅಮ್ಮನಿಗೆ ಇಷ್ಟವಾಗಿ ಏನ್ ಕರಿತಾ ಇದ್ರು ಅಮ್ಮ ಡ್ಯಾಡಿಗೆ, ಅದನ್ನ ಕರಿಯಕ್ ಹೇಳು ಒಂದ್ಸತಿ. ಏನಾದ್ರೂ ಕೊನೆಯದಾಗಿ ಹೇಳ್ಬೇಕಾ? ಅಮ್ಮಂಗೆ ಹೇಳು, ಡ್ಯಾಡಿಗೆ ಹೇಳು, ಪುಟ್ಟ ಅಂತ ಕರಿಯಕ್ ಹೇಳು ಅಮ್ಮನಿಗೆ.
ಪುಟ್ಟ ಹೇಗಿದ್ಯಾ?
ಏನ್ ಹೇಳ್ತಾ ಇದ್ದಾರೆ ನಿಮ್ ತಂದೆ? ಅಮ್ಮ ಪುಟ್ಟ ಹೇಗಿದೆಯಾ ಅಂತ ಕೇಳ್ತಾ ಇದ್ದಾರೆ. ಅದಕ್ಕೆ ತಂದೆ ಏನ್ ಹೇಳ್ತಾ ಇದ್ದಾರೆ?
ಚೆನ್ನಾಗಿದ್ಯಾ ನೋಡಿ, ನೀನು ಹುಷಾರು.
ನೀನ್ ಹುಷಾರು ಅಂತ ಹೇಳ್ತಾ ಇದ್ದಾರೆ. ಸರಿ, ಏನ್ ಹೇಳ್ಬೇಕು ಮೇಡಮ್ ನೀವು? ಮತ್ತೆ ಏನಾದ್ರೂ ಹೇಳ್ಬೇಕಾ?
ಮತ್ತೆ ಯಾವಾಗ ಹುಟ್ಟಿ ಬರ್ತಾರೆ? ಮಗಳು ಮದ್ವೆ ಏನ್ ಮಾಡೋದು?
ಅವೆಲ್ಲ ನೀವು ಮಾಡ್ಬೇಕು. ಅವ್ರು ಇರ್ತಾರೆ ನಿಮ್ ಬೆನ್ನ ಹಿಂದೆ, ಅದೆಲ್ಲ ನೀವು ಮಾಡ್ಬೇಕು.
ಹಾ,
ಓಕೆ, ನಿಮ್ ಜೊತೆಲೇ ಇರ್ತಾರ ಅವ್ರು,
ಅವ್ರು ನಮ್ ಜೊತೆಲೆ ಯಾವಾಗ್ಲೂ ನಮ್ ಜೊತೆಲೇ ಇರ್ತಾರ ಕೇಳ್ಬೇಕು.
ಯಾವಾಗ್ಲೂ ನಿಮ್ ಜೊತೆಲೇ ಇರ್ತಾರೆ. ಕೇಳಮ್ಮ,
ಯಾವಾಗ ಕೇಳಿಸ್ತಿದೆ.
ಇರ್ತಾರಂತೆ. ಓಕೆ, ಸರಿ. ಭಾಷೆ ಕೊಡಿ ನಿಮ್ಮ ಮನೆಯವ್ರಿಗೆ, ನಿಮ್ಮ ಪುಟ್ಟಾಗೆ ಭಾಷೆ ಕೊಡಿ ಮೇಡಮ್ ನೀವು. ಮಗಳನ್ನ ಚೆನ್ನಾಗಿ ನೋಡ್ಕೋತೀನಿ, ಮಗಳಿಗೆ ಕಾಲ್ ಮೇಲೆ ಅವಳ ಕಾಲ್ ಮೇಲೆ ಅವಳಿಗೆ ನಿಂದ್ರಿಸ್ತೀನಿ, ಆಮೇಲೆ ಮದ್ವೆ ಮಾಡ್ತೀನಿ, ಆದಷ್ಟು ಬೇಗ ಹುಟ್ಟಿ ಬಾ. ಹೇಳಿ ಈ ಮಾತನ್ನ.
ಆ ಪುಟ್ಟ ಮಗಳು ಮದ್ವೆ ಮಾಡ್ತೀನಿ, ಅವಳನ್ನ ಅವಳ ಕಾಲ ಮೇಲೆ ನಿಲ್ಲಿಸ್ತೀನಿ, ಅವಳನ್ನ ಚೆನ್ನಾಗ್ ನೋಡ್ಕೊಂತೀನಿ, ಬೇಗ ಹುಟ್ಟಿಲ್ಲ.
ಏನಂತೆ ಪಪ್ಪ ಡ್ಯಾಡಿ? ಹ್ಞೂ ಅಂತಿದಾರಾ? ಸರಿ, ಓಕೆ. ಇವಾಗ ಹಾ ಹೇಳಿ.
ಮೇಡಮ್, ಅವ್ರನ್ನ ಕರ್ಕೊಂಡು ಹೋಗಕ್ ಯಾರು ಬಂದಿಲ್ಲ ಕೊನೆಯದಾಗಿ ಅದನ್ನ ಮಾತು ಕೇಳ್ಬೋದಾ?
ಏನ್ ಮೇಡಮ್?
ಅವ್ರನ್ನ ಕರ್ಕೊಂಡು ಹೋಗೋದಕ್ಕೆ ಯಾರು ಬಂದಿಲ್ಲ ಅಂತ ಕೇಳ್ಬೋದಾ?
ಕೇಳಮ್ಮ ಡ್ಯಾಡಿಗೆ, ಯಾರಾದ್ರೂ ಮೇಲಿಂದ ಅವ್ರನ್ನ ಕರ್ಕೊಂಡು ಹೋಗಕ್ಕೆ.
ಯಾರೋ ಇಬ್ರು
ಯಾರೋ ಎಷ್ಟು ಜನ ಬಂದಿದ್ರು? ಇಬ್ರಾ?
ಇಬ್ರು ಮೂವರು ಕೈಯಲ್ಲಿ ತೋರಿಸ್ತಾರೆ.
ಕೈಯಲ್ಲಿ ತೋರಿಸ್ತಾ ಇದ್ದಾರೆ ಇಬ್ರು ಮೂರು. ಮೇಡಮ್ ಇದಕ್ಕೆ ಈ ನೋಡಿ ಕೈಯಲ್ಲಿ ಅಷ್ಟೇ ತೋರಿಸ್ತಾರೆ, ಬಾಯಿಯಿಂದ ಇದನ್ನ ಹೇಳಕ್ಕಾಗಲ್ಲ, ಯಾಕಂದ್ರೆ ಹೇಳೋ ಅವಕಾಶ ಅವರಿಗೆ ಇರಲ್ಲ. ಓಕೆ,
ಯಾಕಂದ್ರೆ ಅವ್ರ ಅಜ್ಜಿ ತಾತ ಅಮ್ಮ ಎಲ್ಲ ಇದ್ದಾರೆ ಅದಕ್ಕೆ.
ಇಲ್ಲ, ಅವರು ಬರ್ತಾರೆ. ಒಂದೊಂದ್ಸತಿ ಏನಾಗತ್ತೆ, ಇಬ್ರು ಮೂರ್ ಜನ ಬಂದು ಹೇಗೆ ಅವರು ಪ್ರವೇಶ ಮಾಡ್ತಾರಲ್ಲ, ಆತ್ಮಲೋಕಕ್ಕೆ ಪ್ರವೇಶ ಮಾಡಿದಾಗ ಅವ್ರ ಮುಖ ಏನು ಅಂತ ಗೊತ್ತಾಗತ್ತೆ ಒಂದೊಂದ್ ಕಡೆ. ಓಕೆ, ಅವರೇ ಬಂದಿರ್ತಾರೆ, ಅವ್ರ ರಿಲೇಷನ್ನೇ ಬಂದಿರ್ತಾರೆ ಕರೆಯೋದಕ್ಕೆ, ಅಥವಾ ಇವರ ದೇವದೂತರು ಇವ್ರನ್ನ ಯಾರು ನೋಡ್ಕೋತಾರಲ್ಲ ಅವರು.
ಹ್ಮ್ ಹ್ಮ್
ಓಕೆ, ಸರಿ, ಇವಾಗ ಕಳಿಸ್ಕೊಡೋಣ.
ಹ್ಮ್.
ಕಳಿಸ್ಕೊಡೋಣವಾ? ಕರಿಯಾ?
ಹ್ಮ್.
ಓಕೆ, ಬೇಜಾರಿಲ್ಲ ಅಲ್ವಾ ನಾನು ಕರಿತಾ ಇದ್ದೀನಿ ಅಂತ ಬೇಜಾರಾ?
ಇಲ್ಲ ಮ್ಯಾಮ್.
ಇಲ್ಲ ಸರ್, ಓಕೆ, ಹಾಂ ಸರಿ. ಡ್ಯಾಡಿನ ನಾವು ಕಳಿಸ್ಕೊಡೋಣ ಇವಾಗ, ಜಾಸ್ತಿ ಹೊತ್ತಾಯ್ತಲ್ವಾ? ಹೋಗ್ತಾ ಇದ್ದಾರಾ?
ಹ್ಮ್.
ಯಾವ ಕಡೆ ಹೋಗ್ತಾ ಇದ್ದಾರೆ?
ಕ್ಲೌಡ್ಸ್ ಎಲ್ಲ ಇದೆ.
ಹೋಗ್ತಾನೆ ಇದ್ದಾರೆ. ಯಾವ ಕಡೆಗೆ ಹೋಗ್ತಾ ಇದ್ದಾರೆ ಅವರು?
ನನ್ ಕಡೆ ತಿರ್ಕೊಂಡೆ ಹೋಗ್ತಾ ಇದಾರೆ.
ಓಕೆ ಓಕೆ, ನಿನ್ನ ಕಡೆ ತಿರ್ಕೊಂಡೆ ಹೋಗ್ತಾ ಇದ್ದಾರೆ. ಓಕೆ, ಬಾಯ್ ಅಂತ ಹೇಳು ಡ್ಯಾಡಿಗೆ.
ಬಾಯ್ ಡ್ಯಾಡಿ.
ಚೆನ್ನಾಗಿರು ಡ್ಯಾಡಿ ಅಂತ ಹೇಳು.
ಚೆನ್ನಾಗಿರು ಡ್ಯಾಡಿ.
ಸರಿ, ಓಕೆ. ಇವಾಗ ಕಾಣಿಸ್ತಾ ಇದ್ದಾರಾ ಡ್ಯಾಡಿ?
ಇಲ್ಲ,
ಕಾಣಿಸ್ತಾ ಇಲ್ಲ. ದೂರ ದೂರದಲ್ಲಿ ನೋಡು,
ತುಂಬಾ ಚಿಕ್ಕದಾಗೋಗ್ಬಿಟ್ರು.
ತುಂಬಾ ಚಿಕ್ಕದಾಗಿ ಆಗ್ಬಿಟ್ರು. ಓಕೆ, ಏನ್ ಸ್ಟಾರ್ ತರ ಕಾಣಿಸ್ತಾ ಇದ್ದಾರಾ ಹೇಗೆ?
ಕ್ಲೌಡ್ಸ್ ಒಳಗಡೆ ಹೋಗ್ಬಿಟ್ರು.
ಓಕೆ ಓಕೆ, ಸರಿ. ಇವಾಗ
ಹ್ಮ್.
ಕಾಣಿಸ್ತಾ ಇದ್ದಾರಾ?
ಇಲ್ಲ.
ಇಲ್ಲ. ಓಕೆ.